ಓಯ್ ರಾಜಪ್ಪ, ಇಷ್ಟ ಅವಸರ ಮಾಡಿ ಎಲ್ಲಿಗೆ ಹೊಂಟಿಯೋ?
ಅಯ್ಯೋ, ಯಾಕೆ ಕೇಳ್ತೀರಿ ದಣ್ಯಾರ, ನಮ್ಮ ಮಗಳಿಗೆ ಭಾಳ ಹುಷಾರಿಲ್ಲ, ಸಿಟಿ ದವಾಖಾನ್ಯಾಗ ಅಡ್ಮಿಟ್ ಮಾಡೀವಿ.
ಅಂಥದ್ದೇನಾಗೈತೋ ನಿನ್ನ ಮಗಳಿಗೆ?
ಯಾಕೆ ಕೇಳ್ತೀರಿ, ನನ್ನ ಮಗಳಿಗೆ ಒಂದು ವಾರದಿಂದ ವಾಂತಿ ಭೇದಿ ಶುರು ಆಗ್ಬಿಟ್ಟೈತಿ. ಏನು ಮಾಡ್ಬೇಕು ತಿಳಿಯವಲ್ದಾಗೈತಿ. ಒಂದು ವಾರ ರಾತ್ರಿ ಆಕಿಗೆ ತ್ರಾಸಾಗಿ.
ಅಲ್ಲೋ ಮರಯ, ಇಷ್ಟು ದಿವಸದಿಂದ ನಾ ಹೇಳಕತ್ತೀನಿ ಮನ್ಯಾಗ ಒಂದು ಶೌಚಾಲಯ ಕಟ್ಸು ಅಂತೇಳಿ, ಎಲ್ಲಾರ ನನ್ನ ಮಾತು ಕೇಳಿಯಾ?
ಅಲ್ರಿ ಚನ್ನಪ್ಪಣ್ಣ, ಅದಕ್ಕೆ ಇದಕ್ಕೆ ಏನು ಸಂಬಂಧ ಐತ್ರಿ?
ಸಂಬಂಧ ಐತೋ ಮರಯ. ನಿನ್ನ ಮಗಳು ಬೈಲ್ ದಶೆಗೆ ಅಂತೇಳಿ ಬೈಲ್ ಕಡೆ ಹೋಗಿ ಹೋಗಿ ಅಲ್ಲೇನೋ ಈ ಸಾಂಕ್ರಾಮಿಕ ರೋಗ ಬಂದಿದ್ದು. ಇನ್ನು ನಿನ್ನ ಹೆಂಡ್ತಿ ಬೈಲ್ ಕಡೆನೇ ಹೋದಾಗಲ್ಲೇನೋ ಹಾವು ಕಡದ್ ಸತ್ತಿದ್ದು. ಅದಕ್ಕೆ ಹೇಳಕತ್ತೀನಿ, ಮೊದಲ ತಡ ಮಾಡಕ್ ಹೋಗ್ಬೇಡ, ಶೌಚಾಲಯ ಕಟ್ಸು.
ಹೌದ್ರಿ ಚನ್ನಪ್ಪಣ್ಣ, ನೀವು ಹೇಳೋದೆಲ್ಲ ಬರೋಬ್ಬರಿ ಐತ್ರಿ. ಆದ್ರೆ ಏನು ಮಾಡ್ಬೇಕ್ರಿ, ಶೌಚಾಲಯ ಕಟ್ಸಕ್ ನನ್ನ ಕಡೆ ರೊಕ್ಕ ಇಲ್ಲ.
ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯೋ ಮರಯ? ನಮ್ಮ ಪ್ರಧಾನಮಂತ್ರಿಗಳಾದಂಥ ಮೋದಿಯವರು ಸ್ವಚ್ಛ ಭಾರತ ಮಿಷನ್ ಅನ್ನೋ ಯೋಜನೆಯನ್ನ ಜಾರಿಗೆ ತಂದಾರ. ನೀ ಏನ್ರ ಶೌಚಾಲಯ ಕಟ್ಟಿಸ್ತೀನಿ ಅಂದ್ರ ಪೂರ್ತಿ ರೊಕ್ಕ ಕೇಂದ್ರ ಸರ್ಕಾರನೇ ಕೊಡ್ತೈತಿ.
ಹೌದಾ?
ಆಗ ತಡ ಮಾಡಿ ಮನೆಯವ್ರ ಆರೋಗ್ಯನ ಹಾಳು ಮಾಡಕ್ ಹೋಗ್ಬೇಡ. ಫಸ್ಟು ಈ ಯೋಜನೆ ಪ್ರಯೋಜನ ಪಡ್ಕೋ.
ಚನ್ನಪ್ಪಣ್ಣ, ನಮ್ಮ ಮಗಳು ಮನೆಗೆ ಬಂದ ಕೂಡ್ಲೇನ ಮೊದ್ಲು ಗ್ರಾಮ ಪಂಚಾಯತಿಗೆ ಹೋಗಿ ಅಲ್ಲಿ ನಮ್ಮ ಮೋದಿ ಅವರ ಸ್ವಚ್ಛ ಭಾರತ ಮಿಷನ್ ಯೋಜನೆಗೆ ಅರ್ಜಿ ಹಾಕಿಸ್ತೀನಿ. ನಮ್ಮ ಮನೆಗೂ ಒಂದು ಶೌಚಾಲಯ ಕಟ್ಸೇ ಕಟ್ಟಿಸ್ತೀನಿ. ನಮ್ಮ ಮನೆಯವ್ರ ಆರೋಗ್ಯ ನಾನು ಕಾಪಾಡ್ತೀನಿ.
ಶಬಾಷ್.
ಕಮಲದ ಬಟನ್ ಒತ್ತಿ ಬಿಜೆಪಿಯನ್ನು ಗೆಲ್ಲಿಸಿ.